ಜೋಯಿಡಾ ತಾಲೂಕಿನ ಬಾಡಗುಂದದಲ್ಲಿ ಮುಂದುವರಿದ ರೆಸಾರ್ಟ್ ಅತಿಕ್ರಮಣ ಜಾಗ ತೆರವು ಕಾರ್ಯ. ಜೋಯಿಡಾ ತಾಲೂಕಿನ ಬಾಡಗುಂದದಲ್ಲಿರುವ ವಿಸ್ಲಿಂಗ್ ವುಡ್ ರೆಸಾರ್ಟ್ನವರು ಅರಣ್ಯ ಇಲಾಖೆ, ಇಂಧನ ಇಲಾಖೆ ಹಾಗೂ ಕಂದಾಯ ಇಲಾಖೆಗೆ ಸೇರಿದ್ದ ಮೂರು ಎಕರೆ ಭೂಮಿ ಅತಿಕ್ರಮಣ ಮಾಡಿರುವುದನ್ನು ತೆರವುಗೊಳಿಸುವ ಕಾರ್ಯದ ಜೊತೆಗೆ ಈಗಾಗಲೇ ತೆರವುಗೊಳಿಸಿರುವ ಜಾಗಕ್ಕೆ ಸಿಮೆಂಟ್ ಬೇಲಿ ನಿರ್ಮಿಸುವ ಕಾರ್ಯವು ಪ್ರಗತಿಯಲ್ಲಿದೆ ಎಂದು ಇಂದು ಶನಿವಾರ ಸಂಜೆ ಐದು ಗಂಟೆ ಸುಮಾರಿಗೆ ಮಾಧ್ಯಮಕ್ಕೆ ಮಾಹಿತಿ ಲಭ್ಯವಾಗಿದೆ. ಇನ್ನು ತೆರವು ಕಾರ್ಯಕ್ಕೆ ರೆಸಾರ್ಟ್ ಕಡೆಯವರು ಯಾವುದೇ ಅಡೆತಡೆಯನ್ನು ಮಾಡದೆ ಸಹಕರಿಸುತ್ತಿದ್ದಾರೆ ಎಂದು ತಿಳಿದು ಬಂದಿದೆ. ಸಾಧ್ಯವಾದಷ್ಟು ಸ್ವಯಂ ಪ್ರೇರಿತರಾಗಿ ರೆಸಾರ್ಟ್ನವರೇ ತೆರವು ಕಾರ್ಯವನ್ನು ಮಾಡುತ್ತಿರುವುದಕ್ಕೆ ಮೆಚ್ಚುಗೆಯೂ ವ್ಯಕ್ತವಾಗಿದೆ. ಹಾಗೆ ನೋಡಿದರೆ ರೆಸಾರ್ಟ್ನವರಿಗೆ ಸ್ವಲ್ಪ ನಷ್ಟವಾದರೂ ಸಮಸ್ಯೆಯೊಂದು ಶಾಶ್ವತವಾಗಿ ಬಗೆಹರಿದಂತಾಗುತ್ತಿದೆ. ಯಾಕೆಂದರೆ ಪ್ರತಿದಿನ ಅವರಿವರೆನ್ನದೇ ಬೇರೆ ಬೇರೆ ರೀತಿಗಳಲ್ಲಿ ಕಿರಿಕಿರಿ ಅನುಭವಿಸಬೇಕಾದ ಸನ್ನಿವೇಶದಿಂದ ಪಾರಾಗಲು ಇದು ಅನುಕೂಲವಾಯಿತೆಂದೇ ಹೇಳಲಾಗುತ್ತಿದೆ. ಇನ್ನು ಅರಣ್ಯ ಇಲಾಖೆಯ ಅಧಿಕಾರಿಗಳು ರೆಸಾರ್ಟ್ನವರಿಗೆ ಮನವರಿಕೆಯನ್ನು ಮಾಡಿಕೊಟ್ಟಿರುವುದರಿಂದ ಸುಗಮವಾಗಿ ತೆರವು ಕಾರ್ಯಾಚರಣೆ ನಡೆಯುವಂತಾಗಿದೆ. ಇನ್ನು ರೆಸಾರ್ಟ್ನವರು ಕೂಡ ಸ್ಥಳೀಯವಾಗಿ ಸಾಮಾಜಿಕ, ಧಾರ್ಮಿಕ, ಶೈಕ್ಷಣಿಕ ಕ್ಷೇತ್ರಕ್ಕೆ ತಮ್ಮದೇ ಆದ ರೀತಿಯಲ್ಲಿ ನೆರವನ್ನು ನೀಡುತ್ತಾ ಬರುತ್ತಿರುವುದನ್ನು ಇಲ್ಲಿ ಸ್ಮರಿಸಿಕೊಳ್ಳಬಹುದು.